Drone prathap ಅವರು ಈ ವಾರವೂ ಕೂಡ ಗಿಚ್ಚಿ ಗಿಲಿಗಿಲಿ ಶೋನಲ್ಲಿ ಕಾಣಿಸ್ಕೋತಾ ಇಲ್ಲ. ಸೊ ಯಾಕೆ Prathapa ಅವರು ಕಾಣಿಸ್ಕೋತಿಲ್ಲ ಅಂತ ಕೇಳೋದಾದ್ರೆ ಅವರಿಗೆ ಬಹುಶಃ ಇಷ್ಟವಾಗ್ತಿಲ್ಲ ಅನ್ಸುತ್ತೆ. ಜೊತೆಗೆ ಅವರ ಒಂದು ಕೆಲಸ ಇದೆಯಲ್ಲ, ಡ್ರೋನ್ ಕೆಲಸ, ಅದನ್ನ ಮಾಡಬೇಕಾಗಿದೆ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಅವರು ಗಿಚ್ಚಿ ಗಿಲಿಗಿಲಿ ಕಾಣಿಸ್ಕೋತಾ ಇಲ್ಲ. ಕಳೆದ ವಾರ ಕಾಣಿಸ್ಕೊಂಡಿಲ್ಲ, ಬಹುಶಃ ನಾವೇನಾದ್ರೂ ಬೇರೆ ಒಂದು ಶೂಟಿಂಗ್ನಲ್ಲಿ ಬ್ಯುಸಿ ಅಂತ ಅಂದ್ಕೊಂಡಿದ್ವಿ. ಆದ್ರೆ ಈ ವಾರವೂ ಕೂಡ Prathapa ಅವರು ಕೂಡ ಕಾಣಿಸ್ಕೊಂಡಿಲ್ಲ. ಹೀಗಾಗಿ ಎಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಕ್ವಶನ್ ಏನು, ಕಂಪ್ಲೀಟ್ ಆಗಿ ಒಂದು Prathapa ಅವರು ಒಂದು ಗಿಚ್ಚಿ ಗಿಲಿಗಿಲಿ ಶೋ ಇಂದ ಆಚೆ ಹೋಗ್ಬಿಟ್ರಂತ. ಎಸ್ ಹೌದು, ಬೇಡ ಅಂತಾನೆ Prathapa ಅವರು ನಿರ್ಧಾರ ಮಾಡಿದ್ರೆ ಅವರಿಗೆ ಇಷ್ಟವಾಗ್ತಿಲ್ಲ ಅಂತ ಬೇರೆ ಕಡೆ ಫೋಕಸ್ ಮಾಡ್ಬೇಕಂತೆ. ನಾನು ಕಾಮಿಡಿಯನ್ ಆಗೋಕ್ಕೆ ಇಲ್ಲಿಗೆ ಬಂದಿಲ್ಲ, ನಾನು ಒಂದು ಕೆಲಸವನ್ನ ಮಾಡಬೇಕು, ಎಲ್ಲ ನನ್ನನ್ನು ಜನರು ಕಾಮಿಡಿ ಅಂತ ತಿಳ್ಕೊಂಡ್ಬಿಡ್ತಾರೆ, ನಾನು ಕಾಮಿಡಿ ಅಲ್ಲ ಸೀರಿಯಸ್ ಪರ್ಸನ್, ನಾನು ಕೆಲಸ ಮಾಡಬೇಕು ಹಾಗೆ ಹೇಗೆ ಅಂತ ಹೇಳಿ ಅಲ್ಲಿಂದ ಹೊರಟಿದ್ದಾರೆ ಬಹುಶಃ. ಯಾಕೆಂದ್ರೆ ನಿರಂಜನ್ ಅವರು ಹೇಳಿದಾಗೆ ಒಂದು ಮಾಧ್ಯಮದಲ್ಲಿ ತಿಳಿಸ್ತಾರೆ, ನಾವು ತುಂಬಾ ರಿಕ್ವೆಸ್ಟ್ ಅನ್ನು ಮಾಡ್ಕೊಂಡ್ರೆ ಟೀಮ್ ಕೂಡ Prathapa ಅವರಿಗೆ ಒಂದು ಅರ್ಥ ಮಾಡಿಸುವಂತ ಪ್ರಯತ್ನ ಪಟ್ಟರು. ಆದ್ರೆ ಅವರ ಒಂದು ಡುವೆಲ್ ಮೈಂಡೆಡ್ ಆಗ್ಬಿಟ್ಟಿದ್ದಾರೆ. ಅವರ ಒಂದು ಮೈಂಡ್ ಇದೆಯಲ್ಲ, ಎರಡೆರಡು ತರ ಒಂದು ಯೋಚನೆ ಮಾಡ್ತಿದ್ರು. ಕೆಲವೊಂದು ಬಾರಿ ನಾನು ಇರ್ತೀನಿ ಅಂತಾರೆ, ಕೆಲವೊಂದು ಬಾರಿ ನನಗೆ ಇಲ್ಲಿರೋಕೆ ಆಗ್ತಾ ಇಲ್ಲ, ನಾನು ಹೋಗ್ಬೇಕು, ನನಗೆ ಕೆಲಸ ಇದೆ ಅಂತಾರೆ. ಸೊ ಹೀಗಾಗಿ ಅವರ ಒಂದು ಚಾಯ್ಸ್ ಅದು, ಅವ್ರಿಗೆ ಇಷ್ಟ ಬಂದ್ರೆ ಬಂದು ನಟನೆ ಮಾಡ್ಬೋದು, ಇಲ್ಲಾಂದ್ರೆ ಅವರ ಒಂದು ಬೇರೆ ಕೆಲಸವನ್ನು ಕೂಡ ನೋಡ್ಕೋಬೋದು ಅನ್ನುವಂಥ ಮಾತನ್ನ ನಿರಂಜನ್ ಅವರು ತಿಳಿಸ್ತಾರೆ. ಸೊ ಹೀಗಾಗಿ ಅವರು Prathapa ಅವರು ಮತ್ತೊಮ್ಮೆ ಕಾಣಿಸ್ಕೋತಿಲ್ಲ, ಈ ವಾರವೂ ಕೂಡ ಇಲ್ಲ, ಬಹುಶಃ ಕಂಪ್ಲೀಟ್ ಆಗಿ ಶೋ ಇಂದಾನೆ ಹೊರಹೋಗಿದ್ದಾರೆ ಅಂತಾನೆ ಹೇಳ್ಬೋದು.